ಮಾದಕ ವ್ಯಸನದಿಂದ ದೂರವಿರಲು ಕ್ರೀಡೆ ಸಹಕಾರಿ. ಯುವ ಸಮೂಹ ದುಶ್ಚಟಗಳಿಗೆ ಹೆಚ್ಚಿನ ಮಹತ್ವ ಕೊಡದೆ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಸಮಾಜಕ್ಕೆ ಮಾದರಿ ಪ್ರಜೆಯಾಗಬೇಕು ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಹೇಳಿದರು. ನಗರದ ಉಪ್ಪಳ್ಳಿ ಬಡಾವಣೆಯ ಸಮೀಪ ಮಾಸ್ಟರ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಬಸವನಹಳ್ಳಿ ಪೊಲೀಸ್ ಠಾಣೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಭವಿಷ್ಯ ಮತ್ತು ಸಮುದಾಯದ ಒಳಿತಿಗಾಗಿ ಜಾಗೃತಗೊಳಿಸುತ್ತೇನೆ. ನಾನು ಸದಾ ಸನ್ಮಾರ್ಗದಲ್ಲಿ ನಡೆಯುತ್ತಾ ನನ್ನ ಜೀವನವನ್ನು ಶ್ರದ್ಧೆ.
ಆ ಮಾದಕ ವಸ್ತು ಮಾರುವವರು ಅವನು ಯಾವುದೇ ಪಕ್ಷದಲ್ಲಿರ್ಲಿ, ಅವನು ಎಷ್ಟೇ ಅವನಿಗೆ ಇನ್ಫ್ಲೂಯೆನ್ಸ್ ಇರ್ಲಿ, ಅವನಿಗೆ ಯಾವುದೇ ಮುಲಾಜ್ ತೋರಿಸಬಾರ್ದು. ಅಡಿಷನಲ್ ಎಸ್ ಪಿ ಇದ್ದೀರಿ, ಅವರಿಗೆ ಯಾವುದೇ ಮುಲಾಜ್ ತೋರಿಸೋ ಅವಶ್ಯಕತೆ ಇಲ್ಲ. ಅವರ ಮೇಲೆ ಸರಿಯಾದ ಕಠಿಣ ಕ್ರಮ ತಗೊಬೇಕು. ಯಾಕೆ ಅಂತ ಹೇಳಿದ್ರೆ ಮುಂದೆ ನಮ್ಮ ದೇಶದ ಬೆಳಕಾಗುವಂತ ಯುವ ಜನತೆಯನ್ನ ಅವರ ಜೀವನವನ್ನೇ ಹಾಳು ಮಾಡುತ್ತೆ ಈ ದುಶ್ಚಟ ಮಾದಕ ವಸ್ತುಗಳಿಂದ. ಹಾಗಾಗಿ ಇದಕ್ಕೆ ನೀವು ಕಠಿಣ ಕ್ರಮ ತೆಗೆದುಕೊಬೇಕು. ಆ ನಿಟ್ಟಿನಲ್ಲಿ ನೀವು ಯುವಕರುಗಳನ್ನ ನೀವು ಏನು ಮಾಸ್ಟರ್ ಕ್ರಿಕೆಟ್ ಕ್ಲಬ್ನವ್ರು ಸೇರಿಸ್ಕೊಂಡು ಆ ಅದಕ್ಕೆ ಮಾರು ಹೋಗದ ರೀತಿನಲ್ಲಿ ಈಗೇನ್ ನೀವು ನಲವತ್ತು ವರ್ಷದ ಮೇಲ್ಪಟ್ಟವರು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿದಿರಿ. ಮುಂದಿನ ದಿನದಲ್ಲಿ ಹದಿನೈದು ವರ್ಷದಿಂದ ಇಪ್ಪತ್ತೈದು ವರ್ಷದ ಒಳಗಡೆ ಯುವಕರನ್ನ ಸೇರಿಸಿ ಅವರಿಗೆ ಪಂದ್ಯಾವಳಿ ಮಾಡೋದ್ರ ಮುಖಾಂತರ ಅವರ ಮನಸ್ಸನ್ನ ಕ್ರೀಡೆ ಕಡೆ ಎಳಿಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಮಾತನಾಡಿ, ಕ್ರೀಡೆಗಳು ಜೀವನೋತ್ಸಾಹವನ್ನು ಹೆಚ್ಚಿಸುವ ಜೊತೆಗೆ ಆರೋಗ್ಯಪೂರ್ಣ ಶರೀರಕ್ಕೆ ನಾಂದಿಯಾಗಲಿದೆ. ನಿರಂತರ ಕಲಿಕೆ ಜೊತೆಗೆ ಪರಿಸರ ಸಂರಕ್ಷಣೆ ಬಗ್ಗೆ ಪ್ರಮುಖ ಕಾಳಜಿ ವಹಿಸಬೇಕು ಎಂದರು.
ಬಹುಶಃ ಈ ಒಂದು ಕಲ್ಪನೆಯೇ ಒಳ್ಳೆಯ ಒಂದು ಚಿಂತನೆ ಅಂತ ಅನ್ಸ್ಕೊಂಡ್ಕೊಂಡಿದ್ದೇನೆ. ಮಾದಕ ದ್ರವ್ಯಗಳ ವಿರುದ್ಧ ಜಾಗೃತಿ ಮೂಡಿಸುವಂಥ ಒಂದು ಚಿಂತನೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಚಿಂತನೆ. ಅದರ ಮೇಲೆ ಈ ಆಟ ಇದೆಯಲ್ಲಿ ಯಾರಿಗೆ ಖುಷಿ ಕೊಡಲ್ಲ ಹೇಳಿ? ಆಟ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಜೀವನದ ಉತ್ಸಾಹವನ್ನು ಕೂಡ ಜಾಸ್ತಿ ಮಾಡುತ್ತೆ. ಹಾಗಾಗಿ ಇದು ಮಾತಿನ ಸಮಯ ಅಲ್ಲ, ಇದು ಆಟದ ಸಮಯ. ನೀವು ಬಿಸಿಲಲ್ಲಿ ನಿಂತಿದ್ದೀರಿ, ಹೆಚ್ಚು ನಿಮಗೆ ಮಾತಿನಲ್ಲಿ ಸಮಯ ವ್ಯರ್ಥ ಮಾಡೋದಿಲ್ಲ. ಒಳ್ಳೆ ಒಳ್ಳೆಯದಾಗಲಿ, ಇದನ್ನು ನಿರಂತರ ಅಭ್ಯಾಸ ಇರಲಿ.
ಕೇವಲ ಇವತ್ತು ಈ ಕಾರ್ಯಕ್ರಮಕ್ಕೋಸ್ಕರ ಭಾಗವಹಿಸಿದೆ. ಇನ್ನು ಮುಂದೆ ನಮ್ಮ ಜೊತೆ ನೀವು ಕಣ್ಣು ಮತ್ತು ಕಿವಿಯಾಗಿ, ಪೊಲೀಸ್ ಇಲಾಖೆ ಜೊತೆ ಕಣ್ಣು ಮತ್ತು ಕಿವಿಯಾಗಿ ಜೊತೆಯಾಗಿ ನಿಂತು ನಮ್ಮೊಟ್ಟಿಗೆ ನೀವು ಬೆಂಬಲವಾಗಿ ನಿಂತು ಈ ಒಂದು ನಗರದಲ್ಲಿ ನಾವುಗಳು ಯಾವುದೇ ರೀತಿಯ ಮಾದಕ ವಸ್ತುಗಳ ಒಂದು ಚಟುವಟಿಕೆ ನಡೆಯದಂತೆ ನೋಡ್ಕೊಳ್ಳಿಕ್ಕೆ ನಮ್ಮ ಜೊತೆಗೆ ನೀವು ಸಹಕರಿಸಿ ಅಂತ ಕೇಳಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಹಲವು ಎಮ್ ಎಲ್ ಎ ಸಾಹೇಬ್ ತಿಳಿಸಿದಂಗೆ ಅವರ ಆದೇಶದಂತೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಆಯೋಜಿಸಿದ್ದೇವೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಾದಕ ವ್ಯಸನ ಮುಕ್ತ ಒಂದು ಕಮಿಟಿಗಳನ್ನು ಮಾಡಿದ್ದೀವಿ. ಪ್ರತಿ ವಾರ, ಪ್ರತಿ ತಿಂಗಳು ಅದರ ಬಗ್ಗೆ ಮೀಟಿಂಗ್ ನಡೀತಾ ಇದೆ. ಎಲ್ಲ ರೀತಿಯ ಚಟುವಟಿಕೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ನೀವು ಸಹ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳಿಕೊಂಡು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಿಮ್ಮ ಜೊತೆ ಸೇರಿ ಉತ್ತಮ ಕಾರ್ಯಕ್ರಮವನ್ನು ಆಯೋಜಿಸೋದು ಅಂತ ಹೇಳಿ, ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ನಿಮ್ಮ ಸ್ಪೋರ್ಟ್ಸ್ ಕ್ಲಬ್ನವರಿಗೆ ಮತ್ತು ನಮ್ಮ ಪಿ ಎಸ್ ಐರವರಿಗೆ ಮತ್ತು ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲ ಗಣ್ಯರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆಯೋಜ ಆಯೋಜನೆ ಮಾಡಿರೋದು ಬಹಳ ಸಂತೋಷದ ವಿಚಾರ. ಯಾಕೆ ಅಂತಂದ್ರೆ ಮಾದಕ ವ್ಯಸನಗಳಿಂದ ದೂರ ಇರಲಿಕ್ಕೆ ಇದೊಂದು ಆಟ ಒಂದು ಒಳ್ಳೆ ಮಾರ್ಗ ಅಂತ ನಮ್ಗೆ ಅನಿಸ್ತಾ ಇದೆ. ಇದನ್ನ ಆಟ ಆಡಿ ಎಲ್ಲ ಪ್ರಜೆಗಳಿಗೆ ಇದು ತಿಳಿಸುವ, ಮಾದಕ ವ್ಯಸನಗಳಿಂದ ದೂರ ಇರಲು ತಿಳಿಸುವಂತ ಒಂದು ಆಟ ಆಗಿರೋದ್ರಿಂದ ಪ್ರತಿಯೊಬ್ಬರು ತಿಂಗಳಿಗೆ ಎರಡು ಸಲನಾದ್ರೂ ಈ ಆಟವನ್ನು ಆಡಿ ಜನಗಳಿಗೆ ಒಂದು ಅವೇರ್ನೆಸ್ ತಿಳಿಸುವಂತ ಆಟ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಹುಬ್ಬಳ್ಳಿಯ ಮಾಸ್ಟರ್ಸ್ ಕ್ರಿಕೆಟ್ ಕ್ಲಬ್ ಚಿಕ್ಕಮಗಳೂರು, ಇದು ಒಂದು ಮಾದಕ ವಸ್ತುಗಳ ದುಶ್ಚಟಗಳಿಂದ ದೂರ ಇರಲು ಈ ಕ್ರಿಕೆಟ್ ಪಂದ್ಯಾವಳಿ ಏನು ಆಯೋಜಿಸಿದ್ದಾರೆ, ಇದು ಬಹಳ ಇಂಪಾರ್ಟೆಂಟ್ ಮತ್ತು ಸೂಟಬಲ್ ಟೂರ್ನಮೆಂಟ್ ಇದು. ಯಾಕೆಂದರೆ ಇವತ್ತು ಮಾದಕ ವಸ್ತುಗಳಿಂದ ಯೂತ್, ನಮ್ಮ ದೇ ದೇಶದ ಒಂದು ಯುವ ಪೀಳಿಗೆ ಅದಕ್ಕೆ ಒಂದು ಬಲಿಯಾಗಿ ಯೂಸ್ಲೆಸ್ ಒಂದು ಇದು ಸಿಚುವೇಶನ್ ಬರ್ತಾ ಇದೆ. ಅದನ್ನು ದೂರ ಮಾಡಬೇಕು ಅಂದರೆ ಅವರ ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಸಾಮರ್ಥ್ಯ ಎರಡೂ ಇಂಪ್ರೂವ್ ಆಗಬೇಕು ಅಂದರೆ ಸ್ಪೋರ್ಟ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಯಕುಮಾರ್, ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಸದಸ್ಯರಾದ ಮುನೀರ್ ಅಹಮದ್, ಅನ್ಸರ್ ಅಲಿ, ಕಲಂದರ್ ಉಪಸ್ಥಿತರಿದ್ದರು.